ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಫೆಬ್ರವರಿ ತಿಂಗಳ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಕರ್ಕಾಟಕ ರಾಶಿಯವರಿಗೆ ಯಾವ ಗ್ರಹದಿಂದ ಲಾಭ ಇದೆ, ಯಾವ ಗ್ರಹದಿಂದ ನಷ್ಟ ಇದೆ, ಏನೇನು ಶುಭ ಫಲಗಳಿದೆ ಅನ್ನುವಂಥದ್ದು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಗ್ರಹಗಳು ಪರಿವರ್ತನೆ ಈ ರೀತಿಯಾಗಿದೆ. ಹನ್ನೊಂದನೇ ತಾರೀಕು ಬುಧ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹನ್ನೆರಡನೇ ತಾರೀಕು ರವಿ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಂತರ ಇಪ್ಪತ್ತೇಳನೇ ತಾರೀಕು ಬುಧ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಯಥಾಸ್ಥಿತಿಯಾಗಿ ವೃಷಭ ರಾಶಿಯಲ್ಲಿ ಗುರು ಸ್ಥಿತರಾಗಿದ್ದಾರೆ. ಕುಜ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕನ್ಯಾ ರಾಶಿಯಲ್ಲಿ ಬುಧ ಕೇತು ಸ್ಥಿತನಾಗಿದ್ದಾನೆ. ಜೊತೆಗೆ ಶನಿ ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಮೀನರಾಶಿಯಲ್ಲಿ ಶುಕ್ರ ಮತ್ತು ರಾಹು ಸ್ಥಿತರಾಗಿದ್ದಾರೆ. ಗ್ರಹಗಳ ಪರಿವರ್ತನೆಯನ್ನು ನಾವು ನೋಡಿಕೊಂಡ್ವಿ. ಈ ಮಾಘ ಮಾಸದಲ್ಲಿ ಏನು ವಿಶೇಷತೆ, ಮಾಘ ಮಾಸದಲ್ಲಿ ಏನೇನು ಆಚರಣೆ ಮಾಡಿದ್ರೆ ವಿಶೇಷ ಲಾಭವನ್ನು ಸಿಗುತ್ತೆ ಅನ್ನುವಂಥದ್ದು ನೋಡಿ. ಒಂದನೇ ತಾರೀಕು ಕುಂಭ ಚತುರ್ಥಿ ಬರ್ತಾ ಇದೆ. ಎರಡನೇ ತಾರೀಕು ಶ್ರೀ ಪಂಚಮಿ ಹಬ್ಬ ಬರ್ತಾ ಇದೆ. ಮೂರನೇ ತಾರೀಕು ಕುಮಾರ ಷಷ್ಠಿ ಬರ್ತಾ ಇದೆ. ನಾಲ್ಕನೇ ತಾರೀಕು ಸೂರ್ಯ ಜಯಂತಿ ಬರ್ತಾ ಇದೆ. ಐದನೇ ತಾರೀಕು ರಥಸಪ್ತಮಿ ಹಬ್ಬ ಬರ್ತಾ ಇದೆ. ನಮ್ಮೆಲ್ಲರಿಗೂ ವಿಶೇಷವಾಗಿರ್ತಕ್ಕಂತಹ ಹಬ್ಬ. ಹಾಗೆ ಹತ್ತನೇ ತಾರೀಕು ಸೋಮ ಪ್ರದೋಷ ಬರ್ತಾ ಇದೆ. ಹನ್ನೆರಡನೇ ತಾರೀಕು ಭರತ ಹುಣ್ಣಿಮೆ ಬರ್ತಾ ಇದೆ. ಇಪ್ಪತ್ತಾರನೇ ತಾರೀಕು ಜಗತ್ಸೃಷ್ಟಿಕರ್ತನಾಗಿರ್ತಕ್ಕಂತಹ ಈಶ್ವರನ ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ಇಪ್ಪತ್ತೆಂಟನೇ ತಾರೀಕು ಶಿವರಾತ್ರಿ ಅಮಾವಾಸ್ಯೆ ಇರತಕ್ಕಂಥದ್ದು. ಒಟ್ಟಾರೆಯಾಗಿ ಮಾಘ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂತಹ ದಿನಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಫೆಬ್ರವರಿ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಏನೇನು ಲಾಭ ಇದೆ, ಯಾವ್ಯಾವ ಗ್ರಹದಿಂದ ಲಾಭ ಇದೆ? ಮೊದಲನೇದಾಗಿ ಶುಕ್ರನಿಂದ ಲಾಭ ಇದೆ. ಅದು ಯಾವ ರೀತಿ? ಚತುರ್ಥಾಧಿಪತಿಯಾಗಿರ್ತಕ್ಕಂತಹ ಶುಕ್ರ, ಲಾಭಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮ್ಮ ರಾಶಿಯಿಂದ ಉಚ್ಚ ಸ್ಥಾನದಲ್ಲಿದ್ದಾನೆ. ಏಕೆಂದರೆ ಇಲ್ಲಿ ಚತುರ್ಥ ಭಾವವನ್ನು ನಾವು ಮಾತೃ ಮಾನಸಿಕ ಗ್ರಹ ವಸ್ತು ವಾಹನ ಸುಖ ಅಂತ ಕರ್ಕೊಳ್ತೀವಿ.
ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾಗ ಮಾತೃವಿನಿಂದ ಉತ್ತಮವಾಗಿರ್ತಕ್ಕಂಥದ್ದು, ಮಾನಸಿಕವಾಗಿಯೂ ಕೂಡ ಚೆನ್ನಾಗಿರುತ್ತೆ, ದೈಹಿಕವಾಗಿ ಏನಾದರೂ ತೊಂದರೆಗಳಿದ್ದರೂ ಕೂಡ ಅದನ್ನು ನಿವಾರಣೆ ಆಗುತ್ತೆ. ಹಾಗೆ ಆರ್ಥಿಕವಾಗಿಯೂ ಕೂಡ ಏನಾದ್ರು ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಮಾಡ್ತಾನೆ ಅನ್ನುವಂಥದ್ದು ಶುಕ್ರ. ಹಾಗೆ ಲಾಭಾಧಿಪತಿಯಾಗಿರ್ತಕ್ಕಂಥವನು ಕೂಡ ಶುಕ್ರನೇ ಆಗಿರ್ತಾನೆ ನಿಮ್ಮ ರಾಶಿಯಿಂದ. ನಿಮ್ಮ ರಾಶಿಯಿಂದ ಲಾಭಾಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಕೂಡ ಉಚ್ಚ ಸ್ಥಾನದಲ್ಲಿದ್ದಾಗ ವಿಶೇಷವಾಗಿ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ವಿಶೇಷವಾಗಿ ಧನಲಾಭವನ್ನು ಸಿಗುತ್ತೆ. ಇದನ್ನು ನಾವು ಒಂದು ಒಂದು ಕಡೆಗೆ ನಿಮಗೆ ವಿಶೇಷ ಜಾಕ್ಪಾಟ್ ಅಂತಲೂ ಕೂಡ ಕರ್ಕೊಳ್ಬಹುದು. ಫೆಬ್ರವರಿ ತಿಂಗಳಲ್ಲಿ ಅನೇಕ ಹಣಕಾಸಿನ ನೆರವನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ನಷ್ಟಭಾವದಲ್ಲಿ ಕುಜ ಸ್ಥಿತನಾಗಿದ್ದಾನೆ, ಕುಜನಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಹಾಗೆ ರವಿ, ಬುಧ ಮತ್ತು ಶನಿಯಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ರವಿ, ಬುಧ, ಶನಿ ಅಷ್ಟಮದಲ್ಲಿದ್ದಾರೆ, ಕುಜನೂ ಕೂಡ ನಷ್ಟಭಾವದಲ್ಲಿದ್ದಾನೆ. ಬುಧ ಅಂದರೆ ಬುದ್ಧಿಗೆ ಕಾರಕನಾಗಿರ್ತಾನೆ, ಅದು ಅಷ್ಟಮ ಭಾವದಲ್ಲಿದ್ದಾಗ ಮಕ್ಕಳ ಓದಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬಹುದು. ರವಿನೂ ಕೂಡ ಅಷ್ಟಮ ಭಾವದಲ್ಲಿದ್ದಾಗ ತಂದೆಗೆ ಮತ್ತು ತಾಯಿಗೆ, ತಂದೆಗೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆಗಳನ್ನು ಕಾಣಬಹುದು. ಶನಿ ಅಷ್ಟಮದಲ್ಲಿದ್ದಾಗ ಕಬ್ಬಿಣ ವ್ಯಾಪಾರದಲ್ಲಿ ಹಿನ್ನಡೆ ಆಗಬಹುದು ಅಥವಾ ಸಿಮೆಂಟ್ ವ್ಯಾಪಾರದಲ್ಲಿ ಹಿನ್ನಡೆ ಆಗಬಹುದು. ಈ ಥರ ರೀತಿಯಾಗಿ ನಿಮಗೆ ಸಮಸ್ಯೆಗಳನ್ನು ಎದುರು ತಂದು ಕೊಡುತ್ತೆ. ಕುಜನು ಭೂಮಿಗೆ ಕಾರಕನಾಗಿರ್ತಾನೆ, ಭೂಮಿಯಿಂದ ವಿವಾದಗಳನ್ನು ತಂದುಕೊಡುವಂಥದ್ದು ಕೆಲಸವನ್ನು ಮಾಡ್ತಾನೆ. ಅಥವಾ ಸೈಟಿನಿಂದ ಅಥವಾ ಮನೆಯ ವಿಚಾರದಲ್ಲಿ ಹಿನ್ನಡೆಯನ್ನು, ಆ ರೀತಿಯಾಗಿ ಸಮಸ್ಯೆಗಳನ್ನು ನಿಮಗೆ ತಂದುಕೊಡುವಂಥ ಕೆಲಸವನ್ನು ಕುಜಗ್ರಹ ಮಾಡ್ತಾನೆ. ಕುಜಗ್ರಹನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಸರ್ವ ಏನೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಮಾಡುತ್ತಾನೆ ಅನ್ನುವಂಥದ್ದು. ಸುಬ್ರಹ್ಮಣ್ಯ ಆರಾಧನೆ ಮಾಡ್ಕೊಳ್ಳಿ, ಕುಜನಿಂದ ಏನು ತೊಂದರೆಗಳನ್ನು ಕೊಡುವುದಿಲ್ಲ ಅಂತ. ಹಾಗೆ ಇಲ್ಲಿ ಕೇತು ತೃತೀಯ ಭಾವದಲ್ಲಿದ್ದಾನೆ. ಭಾತೃವಿನ ಮನೆಯಲ್ಲಿ ಕೇತು ಸ್ಥಿತನಾಗಿದ್ದಾಗ ಅನೇಕ ರೀತಿಯಾಗಿ ಭಾತೃಗಳಿಗೆ ಸ್ವಲ್ಪ ಸಮಸ್ಯೆಗಳನ್ನು ಕಾಣುತ್ತೆ. ಆರೋಗ್ಯ ಸಮಸ್ಯೆ ಆಗಿರಬಹುದು, ಅಥವಾ ಆರ್ಥಿಕ ಸಮಸ್ಯೆ ಆಗಿರಬಹುದು, ಅಥವಾ ದೈಹಿಕವಾಗಿ ಆಗಿರಬಹುದು. ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಈ ಕರ್ಕಾಟಕ ರಾಶಿಯವರಿಗೆ ಕಾಣುತ್ತೆ ಅನ್ನುವಂಥದ್ದು. ರಾಹುವಿನಿಂದ ವಿಶೇಷವಾಗಿ ಲಾಭ ಸಿಗುತ್ತೆ. ಆದರೆ ಆನ್ಲೈನ್ನಲ್ಲಿ ವ್ಯವಹಾರ ಮಾಡುವಂಥ ಮುನ್ನೆಚ್ಚರಿಕೆಯನ್ನು ನೀವು ಕಂಡುಕೊಳ್ಳಿ. ಆನ್ಲೈನ್ನಲ್ಲಿ ಆದಷ್ಟು ಪ್ರಮಾಣದಲ್ಲಿ ಬಹಳ ಎಚ್ಚರಿಕೆಯಿಂದ ತಮ್ಮ ವ್ಯವಹಾರವನ್ನು ಮಾಡಿಕೊಳ್ಳಿ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂತಹ ಸರ್ಕಾರಿ ಕೆಲಸ ಉದ್ಯೋಗಸ್ಥರಿಗೆ ವಿಶೇಷವಾಗಿ ಸ್ಥಾನಮಾನ ಸಿಗುತ್ತೆ. ಆದರೆ ಮೇಲಾಧಿಕಾರಿಗಳಿಂದ ಸ್ವಲ್ಪ ಕಿರುಕುಳ ಅತಿ ಹೆಚ್ಚಿನದಾಗಿ ನಿಮಗೆ ಕಾಡುತ್ತೆ. ವೈದ್ಯ ಅಧಿಕಾರಿಗಳಾಗಿರಬಹುದು ಅಥವಾ ಸರ್ಕಾರಿ ಅಧಿಕಾರಿಗಳಾಗಿರಬಹುದು ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಾಗಿರಬಹುದು, ಅಧಿಕಾರಿಗಳಿಗೆ ಸ್ವಲ್ಪ ತೊಂದರೆಗಳನ್ನು ಇಲ್ಲಿ ಕಾಣ್ತಾ ಇದೆ. ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅನ್ನುವಂಥದ್ದು. ಹಾಗೆ ಗಣಪತಿ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಚಂದ್ರ ಪ್ರತಿದಿನನೂ ಕೂಡ ಪರಿವರ್ತನೆ ಆಗ್ತಾ ಇರ್ತಾನೆ. ಪರಿವರ್ತನೆ ಆದಾಗ ಚಂದ್ರಮಾ ಮನಸೋ ಜಾತಃ ಚಕ್ಷುರ್ ಸೂರ್ಯೋ ಅಜಾಯತ ಮುಖಾದಿಂದ್ರಸ್ಯ ಅಗ್ನಿಸ್ಯ ಪ್ರಾಣಾದ್ವಾಯುರಜಾಯತ. ಈ ಮಂತ್ರವನ್ನು ಪ್ರತಿನಿತ್ಯ ಹನ್ನೊಂದು ಬಾರಿ ಹೇಳ್ತಾ ಹೋದರೆ ಖಂಡಿತವಾಗಲೂ ಕೂಡ ನಿಮ್ಮ ಮನಸ್ಸು ಏಕಾಗ್ರತೆ ಇರುತ್ತೆ. ನಿಮ್ಮ ಕುಟುಂಬದ ಸದಾಚಾರ ಸಕಲವೂ ಕೂಡ ಅಭಿವೃದ್ಧಿಯನ್ನು ಉಂಟು ಉಂಟಾಗ್ತದೆ ಅನ್ನುವಂಥದ್ದು. ಅಭಿವೃದ್ಧಿಯಲ್ಲಿ ಯಾವುದೇ ರೀತಿಯಾಗಿ ಕುಂಠಿತ ಆಗುವುದಿಲ್ಲ. ಯಶಸ್ಸನ್ನು ಕಾಣ್ತೀರಾ, ಆಯುಷ್ಯನ್ನು ಕೊಡ್ತಾನೆ, ಆರೋಗ್ಯಗಳನ್ನು ಕೊಡುವಂಥವನು ಆ ಚಂದ್ರನಾಗಿರ್ತಾನೆ. ಖಂಡಿತವಾಗಲೂ ಕೂಡ ಚಂದ್ರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೃಷ್ಣ ಪಕ್ಷದ ಚಂದ್ರ ಉದಯ ಸಂಕಷ್ಟಹರ ಚತುರ್ಥಿ ದಿವಸ ಚಂದ್ರನ ದರ್ಶನವನ್ನು ಮಾಡ್ಕೊಳ್ಳಿ. ಚಂದ್ರನ ದರ್ಶನವನ್ನು ಮಾಡಿಕೊಂಡು ಅನಂತರ ಪ್ರಸಾದವನ್ನು ಮಾಡಿ ಖಂಡಿತವಾಗಲೂ ಕೂಡ ನಿಮಗೆ ಉತ್ತಮ ಫಲವನ್ನು ಆ ಚಂದ್ರಗ್ರಹ ಅನುಗ್ರಹವನ್ನು ಮಾಡ್ತಾನೆ ಅನ್ನುವಂಥದ್ದು. ತಾಯಿ ಚಾಮುಂಡೇಶ್ವರಿಯ ದೇವಿಯ ಪ್ರಾರ್ಥನೆಯೂ ಕೂಡ ಮಾಡ್ಕೊಳ್ಳಿ. ಏನಾದರೂ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಕುಂತಲ್ಲೇನೆ ನೀವು ಅಲ್ಲಿ ಹೋಗಿ ಇಷ್ಟು ಖರ್ಚು ಮಾಡಿ ಅಷ್ಟು ಖರ್ಚು ಮಾಡಿ ಹಣ ಇರುವಂತಹ ಹಣದಲ್ಲೇ ನೀವು ಜೀವನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಆ ಹಣದಲ್ಲೇ ನೀವು ಉಳಿತಾಯವನ್ನು ಮಾಡಿಕೊಳ್ಬೇಕು. ವೃಥಾ ಖರ್ಚುಗಳನ್ನು ಮಾಡಿಕೂಡ್ದು. ವೃಥಾ ಖರ್ಚುಗಳನ್ನು ಮಾಡಿದ್ರೆ ನೀವು ಸಾಲವನ್ನು ಮಾಡುವಂಥ ಪ್ರಮಾಣದಲ್ಲಿ ಹೋಗ್ತೀರಾ. ಖಂಡಿತವಾಗಲೂ ಕೂಡ ತಾಯಿ ಚಾಮುಂಡೇಶ್ವರಿ ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳುತ್ತಾ ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.